ನಮಸ್ಕಾರ ಎಲ್ಲರಿಗೂ, welcome back to my vlogs. So ಕೆಲವೊಂದು ಬ್ಯೂಟಿಫುಲ್ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನಾವು ಹೊರಗಡೆ ಈ ರೀತಿ ವರ್ಕ್ ಬಟ್ಟೆಗಳೆಲ್ಲ ಹಾಕೊಂಡು ಹೋಗ್ತೀವಿ, ಫ್ರಾಕ್ಸ್ ಆಗಲಿ ಲೆಹೆಂಗಾಸ್ ಆಗಲಿ ಮಕ್ಕಳಿಗೆ ಹಾಕಿದಾಗ ಅವರು ಒಂದು ಸರಿ ಹಾಕ್ಕೊಂಡು ಹೋಗ್ಬಿಟ್ಟು ಬರ್ತಾರೆ. ಸೊ ಅದನ್ನು ನಾವು ವಾಷಿಂಗ್ ಮಿಷಿನಲ್ಲಾಗಲಿ ಅಥವಾ ಹಾಗೆ ವಾಶ್ ಮಾಡೋಕ್ಕಾಗಲ್ಲ, ಒಂದೇ ಒಂದು ಎರಡು ವಾರ ಹಾಕ್ಕೊಂಡಿರ್ತಾರೆ. ಸೊ ಆವಾಗ ಈ ರೀತಿ ನಾವು ಪೌಡರ್ನ ರಬ್ ಮಾಡೋದ್ರಿಂದ ಆ ಬಟ್ಟೆನಲ್ಲಿ ಈ ರೀತಿ ಬ್ಲೌಸಸ್ಗೆ ಆಗಲಿ ಅಥವಾ ಫ್ರಾಕ್ಸ್ಗೆ ಆಗಲಿ ಆ ಬಟ್ಟೆನಲ್ಲಿ ಸ್ವೆಟ್ ಸ್ಮೆಲ್ ಇರುತ್ತಲ್ಲ, ಸೊ ಆ ಸ್ವೆಟ್ ಸ್ಮೆಲ್ಲೆಲ್ಲ ಹೀರ್ಕೊಳ್ಳುತ್ತೆ. ಬಟ್ಟೆ ಬ್ಲೌಸ್ ಅಥವಾ ಫ್ರಾಕ್ ಸ್ಮೆಲ್ಲು ಸಹ ತುಂಬ ಚೆನ್ನಾಗಿರುತ್ತೆ. ಸೊ ನಾವು ಆಮೇಲೆ ಎತ್ತಿಟ್ಕೋಬೋದು ಈ ರೀತಿ ಫೋಲ್ಡ್ ಮಾಡಿ. ಇದೇ ರೀತಿ ನಾವು ಸಿಂಪಲ್ ಫಂಕ್ಷನ್ಸ್ಗೆಲ್ಲ ಹೋದಾಗ ರೇಷ್ಮೆ ಬ್ಲೌಸ್ಗಳೆಲ್ಲ ಹಾಕೊಂಡು ಹೋಗ್ಬಿಟ್ಟು ಬರ್ತೀವಿ. ಸೊ ಆವಾಗ ಅದನ್ನು ವಾಶ್ ಮಾಡೋಕ್ಕಾಗಲ್ಲ. ಸೊ ಆವಾಗ ತಕ್ಷಣಕ್ಕೆ ಆ ಸ್ವೆಟ್ ಸ್ಮೆಲ್ ಹೋಗ್ಬೇಕಾದ್ರೆ ಈ ರೀತಿ ಪೌಡರ್ನ ರಬ್ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಎತ್ತಿಟ್ಕೊಂಡ್ರೆ ಸ್ಮೆಲ್ಲು ಸಹ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟಿಪ್ ಬಂದು ನೋಡಿ, ಈ ಬ್ಲೌಸಲ್ಲಿ ಇನ್ವಿಸಿಬಲ್ ಜಿಪ್ ಕೊಟ್ಟಿರ್ತಾರೆ. ಕೆಲವು ಸಲ ಏನಾಗುತ್ತೆ ಅಂದರೆ ಆ ಜಿಪ್ ಅಲ್ಲಲ್ಲಿ ನಾವು ವಾಶ್ ಮಾಡಿರ್ತೀವಿ, ಕೆಲವು ಸಲ ಜಿಪ್ ಹಾಳಾಗ್ಬಿಟ್ಟಂಗೆ ಅಲ್ಲಲ್ಲಿ ಹಿಡ್ಕೊಳ್ತಾ ಇರುತ್ತೆ, ಜಿಪ್ ಇದಾಗ್ತಾ ಇರುತ್ತೆ. ಸೊ ಆ ರೀತಿ ಆಗದೆ ಇರೋ ಹಾಗೆ ನಾವು ಈ ರೀತಿ ವ್ಯಾಸ್ಲಿನ್ ಅಥವಾ ಬಾಡಿ ಲೋಷನ್ ಇರುತ್ತಲ್ಲ ಅದನ್ನು ಒಂದು ಸ್ವಲ್ಪ ಈ ರೀತಿ ಜಿಪ್ಗೆ ಆ ಕಡೆ ಈ ಕಡೆ ಅಪ್ಲೈ ಮಾಡಿ ಒಂದೆರಡು ಸರಿ ಜಿಪ್ಪನ್ನ ಹಾಕಿ ತೆಗೆಯೋದು ಆ ರೀತಿ ಮಾಡಿದ್ರೆ ಅದು ಜಿಪ್ ಹಾಕಬೇಕಾದ್ರೆ ಅಲ್ಲಲ್ಲಿ ಇಟ್ಕೊಳ್ಳುತ್ತಲ್ಲ, ಆ ರೀತಿ ಆಗಲ್ಲ. ಬ್ಯಾಗ್ಸ್ ಎಲ್ಲ ನೀರಲ್ಲಿ ವಾಶ್ ಮಾಡಿರ್ತೀವಲ್ಲ, ಆವಾಗ ನಮಗೆ ಆ ರೀತಿ ಪ್ರಾಬ್ಲಮ್ ಬರುತ್ತೆ. ಜಿಪ್ಪು ಸ್ವಲ್ಪ ನಾವು ಹಾಕಬೇಕಾದ್ರೆ ಅಲ್ಲಲ್ಲಿ ಹಿಡ್ಕೊಳ್ಳೋ ಥರ ಆಗ್ತಾ ಇರುತ್ತೆ. ಸೊ ಆವಾಗ ಈ ರೀತಿ ನಾವು ವ್ಯಾಸ್ಲಿನ್ ಅಥವಾ ಬಾಡಿ ಲೋಷನ್ನ ಜಿಪ್ಗೆ ನೀಟಾಗಿ ಅಪ್ಲೈ ಮಾಡಿ ಒಂದೆರಡು ಸರಿ ಹಾಕಿ ತೆಗೆಯೋದು ಆ ರೀತಿ ಮಾಡ್ತಾಯಿದ್ರೆ ಜಿಪ್ಪು ಸರಿ ಹೋಗುತ್ತೆ ಫ್ರೆಂಡ್ಸ್. ಸೊ ಈ tips ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾನು ಇಲ್ಲಿ ಸ್ಯಾರಿ ತೊಗೊಂಡಿದ್ದೀನಿ. ನಾವು ರೇಷ್ಮೆ ಸೀರೆ ಆಗಲಿ ಅಥವಾ ನಾರ್ಮಲ್ ಸ್ಯಾರೀಸೇ ಆಗಲಿ ಹೊರಗಡೆ ಎಲ್ಲ ಹೋಗ್ಬೇಕಾದ್ರೆ ಬೀರುನಲ್ಲಾಗಲಿ ಕಬೋರ್ಡಲ್ಲಾಗಲಿ ಸ್ಯಾರಿ ಒಂದು ಕಡೆ, ಬ್ಲೌಸ್ ಒಂದು ಕಡೆ, ಪೆಟಿಕೋಟ್ ಒಂದು ಕಡೆ ಇಡೋದಕ್ಕಿಂತ ಈ ರೀತಿ ನಾವು ಒಂದೇ ಸ್ಯಾರಿ, ಪೆಟಿಕೋಟು, ಬ್ಲೌಸು ಮತ್ತು ಸ್ಯಾರಿನೆಲ್ಲ ಒಂದೇ ಸಲ ನೀಟಾಗಿ ಫೋಲ್ಡ್ ಮಾಡಿ ಒಂದು ಕಡೆ ಇಟ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ. ನಾವು ಹೊರಗಡೆ ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೆ ತೊಗೊಂಡು ಹೋಗೋಕ್ಕೂ ಈಸಿ ಆಗುತ್ತೆ. ಮತ್ತು ಬೀರುನಲ್ಲೂ ಸಹ ನಾವು ಈ ರೀತಿ ಫೋಲ್ಡ್ ಮಾಡಿ ಇಡೋದ್ರಿಂದ ಸ್ಪೇಸು ಸಹ ಸೇವ್ ಆಗುತ್ತೆ. ಯಾಕಂದರೆ ನಮಗೆ ಬ್ಲೌಸು, ಸ್ಯಾರಿ, ಪೆಟಿಕೋಟು ಮತ್ತು ಸೀರೆ ಮೂರು ಒಂದೇ ಕಡೆ ಸಿಗುತ್ತೆ ನಮಗೆ ಈಸಿಯಾಗಿ. ಸೊ ಅದಕ್ಕೆ ನಾನಿಲ್ಲಿ ಮಾಮೂಲಿಯಾಗಿ ನಾವು ಸ್ಯಾರಿ ಯಾವ ರೀತಿ ಫೋಲ್ಡ್ ಮಾಡ್ತೀವೋ ಆ ರೀತಿ ಫೋಲ್ಡ್ ಮಾಡಿಕೊಂಡು ನಾನಿಲ್ಲಿ ಅದು ಮ್ಯಾಚಿಂಗ್ ಪೆಟಿಕೋಟು ಮತ್ತು ಬ್ಲೌಸನ್ನು ಅದರಲ್ಲೇ ಇಟ್ಟು ನೋಡಿ ಈ ರೀತಿ ಒಂದು ಕಡೆ ಅರ್ಧಕ್ಕೆ ಫೋಲ್ಡ್ ಮಾಡಿ ಇನ್ನೊಂದು ಕಡೆ ಎರಡು ಫೋಲ್ಡ್ ಮಾಡಿ ಈ ರೀತಿ ಒಳಗಡೆಗೆ ನಾವು ಸೇರಿಸಿ ಇಡೋದ್ರಿಂದ, ನಾನು ವಿಡಿಯೋದಲ್ಲಿ ತೋರಿಸ್ದಾಗೆ ಇಡೋದ್ರಿಂದ ನೋಡಿ ಈ ರೀತಿ ನಾವು ಎಷ್ಟೇ ಓದಿದ್ರೂ ಸಹ ಸ್ಯಾರಿ, ಪೆಟಿಕೋಟು ಮತ್ತು ಬ್ಲೌಸು ಆಚೆ ಬರಲ್ಲ, ಮತ್ತು ನೀಟಾಗಿರುತ್ತೆ. ಮತ್ತು ನಮ್ಮ ಕಬೋರ್ಡಲ್ಲಿ ಸ್ಪೇಸು ಸಹ ಸೇವ್ ಆಗುತ್ತೆ. ಈ ರೀತಿ ದೊಡ್ಡದಾಗಾದರೂ ಫೋಲ್ಡ್ ಮಾಡ್ಕೋಬೋದು, ಇಲ್ಲಾಂದರೆ ಇನ್ನೂ ಚಿಕ್ಕದಾಗಿ ಫೋಲ್ಡ್ ಮಾಡಬೇಕು ಅಂದರೆ ಸೇಮ್ ಇದನ್ನು ಓಪನ್ ಮಾಡಿಕೊಂಡು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇನ್ನೊಂದು ಸರಿ ನಾನು ಸ್ಯಾರಿನ ಈ ರೀತಿ ಫೋಲ್ಡ್ ಮಾಡಿ ಹಾಕ್ಕೊಂಡಿದ್ದೀನಿ. ನಾರ್ಮಲ್ ಸ್ಯಾರಿ ಥರನೇ ಹಾಕ್ಕೊಂಡು ಚಿಕ್ಕದಾಗಿ ಬ್ಲೌಸನ್ನು ಮತ್ತು ಪೆಟಿಕೋಟ್ನ ತುಂಬ ಚಿಕ್ಕದಾಗಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಫೋಲ್ಡ್ ಮಾಡಿಕೊಂಡು ಇದ್ರೊಳಗಡೆ ನೋಡಿ ಈ ರೀತಿ ಇಟ್ಕೊಂಡು ಒಂದು ಸೈಡ್ ಅರ್ಧಕ್ಕೆ ಈ ರೀತಿ ಒಂದು ಸೈಡ್ ಒಂದು ಸರಿ ಫೋಲ್ಡ್ ಮಾಡಿ ಇನ್ನೊಂದು ಸೈಡ್ ಎರಡು ಸರಿ ಫೋಲ್ಡ್ ಮಾಡಿ ಈ ರೀತಿ ನಾನು ಒಳಗಡೆಗೆ ಸೇರಿಸ್ತಾ ಇದ್ದೀನಿ. ಇದು ತುಂಬ ಸ್ಪೇಸ್ ಸೇವ್ ಆಗುತ್ತೆ ನಮಗೆ ಕಬೋರ್ಡ್ಸಲ್ಲಿ, ಬೀರುನಲ್ಲಿ ಇಡೋಕ್ಕೆ. ತುಂಬ ಬಟ್ಟೆನೂ ಇಡ್ಬೋದು ನಾವು ಕಬೋರ್ಡಲ್ಲಿ, ಬೀರುನಲ್ಲಿ. ಈ ರೀತಿ ನಾವು ಮೂರೂ ಒಂದೇ ಕಡೆ ಇಟ್ಕೊಳ್ಳೋದ್ರಿಂದ ನಮಗೆ ಟೈಮು ಸಹ ಸೇವ್ ಆಗುತ್ತೆ. ಸೊ ನೆಕ್ಸ್ಟ್ ಟಿಪ್ ಬಂದು ಇದೇ ರೀತಿ ನಾನು ಇನ್ನೊಂದು ಸ್ಯಾರಿ ತೊಗೊಂಡಿದ್ದೀನಿ. ಸೊ ನಾವು ಹ್ಯಾಂಗರಲ್ಲಿ ಹಾಕಬೇಕಾದ್ರೂ ಸಹ ನಾವು ಕೆಲವು ಸಲ ಬರೀ ಸ್ಯಾರಿ ಮಾತ್ರ ಹ್ಯಾಂಗರಲ್ಲಿ ಹಾಕ್ತಾ ಇರ್ತೀವಿ. ಸೊ ಆ ರೀತಿ ಮಾಡೋದಕ್ಕಿಂತ ಈ ರೀತಿ ಸ್ಯಾರಿ ಪೆಟಿಕೋಟು ಮತ್ತು ಬ್ಲೌಸ್ ಪೀಸನ್ನು ಅದ್ರ ಮ್ಯಾಚಿಂಗ್ ಬ್ಲೌಸ್ ಪೀಸು ಸ್ಯಾರಿ ಪೆಟಿಕೋಟ್ನ ಒಂದೇ ಕಡೆ ಇಟ್ಟು ಇಡೋದ್ರಿಂದ ನಮಗೆ ಸ್ಪೇಸು ಸೇವ್ ಆಗುತ್ತೆ ಮತ್ತು ನೀಟಾಗೂ ಇರುತ್ತೆ. ನಾವು ಫಂಕ್ಷನ್ಗೆಲ್ಲ ಹೋಗಬೇಕಾದ್ರೆ ಈಸಿಯಾಗಿ ನಮಗೆ ಸ್ಯಾರಿ ಬ್ಲೌಸು ಪೆಟಿಕೋಟು ಮೂರು ಒಂದೇ ಕಡೆ ಇಟ್ಟರೆ ನಮಗೆ ಈಸಿಯಾಗಿ ನಾವು ತೊಗೊಂಡು ಹೋಗೋಕ್ಕೂ ಸರಿ ಹೋಗುತ್ತೆ. ಸೊ ನಾನು ಅದಕ್ಕೆ ಫಸ್ಟು ನಾವು ಸ್ಯಾರಿನ ನಾರ್ಮಲಾಗಿ ಯಾವ ರೀತಿ ಫೋಲ್ಡ್ ಮಾಡ್ತೀವೋ ಆ ರೀತಿ ಫೋಲ್ಡ್ ಮಾಡಿಕೊಂಡು ನಾನಿಲ್ಲಿ ಒಂದು ಕಡೆ ಒಂದು ಅರ್ಧಕ್ಕೆ ಸೀರೆನ ಈ ರೀತಿ ಹಾಕ್ಕೊಂಡಿದ್ದೀನಿ ಹ್ಯಾಂಗರ್ಗೆ ಹಾಕ್ಕೊಂಡು ಅದ್ರ ಮೇಲೆ ಈ ರೀತಿ ಪೆಟಿಕೋಟನ್ನು ನಾನಿಲ್ಲಿ ಸಿಂಗಲ್ ಫೋಲ್ಡ್ ಆದರೂ ಹಾಕ್ಕೋಬೋದು, ಇದನ್ನು ಚಿಕ್ಕದಾಗಿ ಒಂದು ಅರ್ಧಕ್ಕೆ ಫೋಲ್ಡ್ ಮಾಡಾದರೂ ಹಾಕ್ಕೋಬೋದು, ಇಲ್ಲಾಂದರೆ ನಾವು ಸ್ಯಾರಿ ಒಳಗಡೆಗೆ ಹಾಕ್ಬಿಟ್ಟಾದರೂ ಹಾಕ್ಕೋಬೋದು. ನಾನಿಲ್ಲಿ ಈ ರೀತಿ ಹಾಕ್ಕೋತಾ ಇದ್ದೀನಿ. ಸೊ ಸ್ಯಾರಿ ಮೇಲೆ ಈ ರೀತಿ ಪೆಟಿಕೋಟ್ ಹಾಕ್ಕೋತಾ ಇದ್ದೀನಿ. ಸೊ ಇದ್ರ ಮ್ಯಾಚಿಂಗ್ ಬ್ಲೌಸು ನಾನಿಲ್ಲಿ ಬೇರೆ ಬ್ಲೌಸ್ ಹಾಕಿ ತೋರಿಸ್ತಾ ಇದ್ದೀನಿ. ಸೊ ನಾವು ಸ್ಯಾರಿಗೆ ಯಾವ್ದು ಮ್ಯಾಚ್ ಆಗುತ್ತೋ ಮ್ಯಾಚಿಂಗ್ ಬ್ಲೌಸು ಮತ್ತು ಸ್ಯಾರಿ ಪೆಟಿಕೋಟನ್ನ ಈ ರೀತಿ ನಾವು ಹ್ಯಾಂಗರ್ಗೆ ಹಾಕಿಟ್ಬಿಟ್ರೆ ನೀಟಾಗಿ ನಾವು ಹೊರಗಡೆ ಟ್ರಾವೆಲ್ ಮಾಡಬೇಕಾದ್ರೆ ಅಥವಾ ಏನಾದರೂ ಫಂಕ್ಷನ್ ಇದ್ದಾಗ ಸಡನ್ನಾಗಿ ನಮಗೆ ಬೇಗ ಕೆಲಸ ಆಗುತ್ತೆ. ಒಂದೇ ಕಡೆ ಸೀರೆ ಇಟ್ಟಿರೋದ್ರಿಂದ ನಾವು ತಕ್ಕೊಂಡು ಫಂಕ್ಷನ್ಗೂ ಸಹ ಬೇಗ ಹೋಗ್ಬೋದು. ಸೊ ನೋಡಿ ಇದು ಮತ್ತು ಐರನ್ನು ಸಹ ನೀಟಾಗಿರುತ್ತೆ ಸ್ಯಾರಿದು. ಸೊ ಈ ರೀತಿ ಒಂದು ಸೈಡ್ ನಾನು ಹ್ಯಾಂಗರ್ಗೆ ಸ್ವಲ್ಪ ನಾನು ಸ್ಯಾರಿನ ಹಾಕ್ಬಿಟ್ಟು ಅದ್ರ ಮೇಲೆ ಸ್ಯಾರಿ ಪೆಟಿಕೋಟು ಮತ್ತು ಬ್ಲೌಸ್ ಮ್ಯಾಚಿಂಗ್ ಪೆಟಿಕೋಟು ಬ್ಲೌಸನ್ನು ಹಾಕಿ ಇನ್ನೊಂದು ಸೈಡ್ ಸ್ವಲ್ಪ ಲೆಂತಿಯಾಗಿ ಬಿಟ್ಟಿದ್ದೆ. ಸೊ ಅದನ್ನು ಮತ್ತೆ ಉಲ್ಟಾ ಸೈಡ್ ಈ ರೀತಿ ಫೋಲ್ಡ್ ಮಾಡಿ ಇರೋದ್ರಿಂದ ನೋಡಿ ಈ ರೀತಿ ನೀಟಾಗಿರುತ್ತೆ. ನಮಗೆ ಸ್ಯಾರಿ ಪೆಟಿಕೋಟು ಬ್ಲೌಸು ಎಲ್ಲ ಒಂದೇ ಕಡೆ ಇರುತ್ತೆ ಮತ್ತು ಸ್ಪೇಸು ಸಹ ಸೇವ್ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ಸೊ ನೆಕ್ಸ್ಟ್ ಟಿಪ್ ಬಂದು ನಾವಿಲ್ಲಿ ರೇಷ್ಮೆ ಸೀರೆಗಳನ್ನ ತುಂಬ ದಿನ ಯೂಸ್ ಮಾಡೋದೇ ಇಲ್ಲ, ನಾವು ಸ್ಯಾರೀಸ್ ಅಪರೂಪವಾಗಿ ಉಡ್ತಾ ಇರ್ತೀವಿ. ಸೊ ಅದನ್ನು ಬೀರುನಲ್ಲಿ ಅಥವಾ ಕಬೋರ್ಡಲ್ಲಿ ಇಟ್ಟರೆ ಕೆಲವು ಸಲ ಸ್ಮೆಲ್ ಬರ್ತಾ ಇರುತ್ತೆ. ಸೊ ಆ ರೀತಿ ಸ್ಮೆಲ್ ಬರದೇ ಇರೋ ಹಾಗೆ ಫ್ರೆಶ್ ಆಗಿರೋ ಹಾಗೆ ನಾವು ಈ ರೀತಿ ಮಾಡ್ಕೋಬೋದು. ಸೊ ಇದಕ್ಕೆ ನಾನಿಲ್ಲಿ ಒಂದು ಟಿಶ್ಯೂ ಪೇಪರ್ ತೊಗೊಂಡಿದ್ದೀನಿ. ಟಿಶ್ಯೂ ಪೇಪರ್ನ ನಾನಿಲ್ಲಿ ಅರ್ಧಕ್ಕೆ ಎರಡು ಭಾಗ ಮಾಡಿಕೊಂಡು ಎರಡು ಪೀಸ್ ಮಾಡ್ಕೊಂಡಿದ್ದೀನಿ. ಸೊ ನಾವು ಇದೇ ರೀತಿ ಎಷ್ಟು ಸೀರೆ ಇದೆಯೋ ಅಷ್ಟು ಪೀಸ್ ಮಾಡ್ಕೋಬೋದು. ಪ್ರತಿಯೊಂದು ಸ್ಯಾರಿನಲ್ಲಾದರೂ ಇಡ್ಬೋದು, ಇಲ್ಲಾಂದರೆ ನಾವು ಕಬೋರ್ಡಲ್ಲಿ ಜೋಡಿಸಿರ್ತೀವಲ್ಲ ಒಂದು ಕಡೆ ಒಂದು ಇಟ್ಬಿಟ್ಟು ಎಲ್ಲ ಸ್ಯಾರೀಸ್ಗೂ ಒಂದು ಹತ್ರ ಆದರೂ ಇಡ್ಬೋದು. ಸೊ ಇಲ್ಲಿ ನಾನು ಪ್ರತಿಯೊಂದು ಚಿಕ್ಕ ಚಿಕ್ಕದಾಗಿ ಸ್ಯಾರಿನಲ್ಲಿ ಇಡ್ತಾಯಿದ್ದೀನಿ. ಸೊ ಆ ಟಿಶ್ಯೂ ಪೇಪರ್ನ ಇಟ್ಕೊಂಡು ಅದರೊಳಗಡೆ ಒಂದು ಸ್ವಲ್ಪ ನಾವು ಪಾಂಡ್ಸ್ ಪೌಡರ್ ಆಗಲಿ ಯಾವುದೇ ತುಂಬ ಸ್ಮೆಲ್ ಇರುತ್ತಲ್ಲ, ಸೊ ಆ ಪೌಡರ್ನ ಉದುರಿಸ್ಕೊಂಡು ಈ ರೀತಿ ನೀಟಾಗಿ ಆ ಪೌಡರ್ನ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಪಾಕೆಟ್ ಥರ ನೀಟಾಗಿ ಎರಡು ಸೈಡು ಫೋಲ್ಡ್ ಮಾಡಿ ಪೌಡ್ರ್ ಏನೋ ಆಚೆ ಬರದೇ ಇರೋ ಹಾಗೆ ನೀಟಾಗಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಸೊ ನಾವು ಇವಾಗ ಪಾಕೆಟ್ಸ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ನಾವು ತುಂಬ ದಿನ ಯೂಸ್ ಮಾಡ್ದಿರ ಇಟ್ಬಿಟ್ಟಿರ್ತೀವಲ್ಲ ಸ್ಯಾರೀಸು, ಆ ಸ್ಯಾರೀಸ್ ಒಳಗಡೆ ರೇಷ್ಮೆ ಸೀರೆ ಅಥವಾ ನಾವು ಈ ರೀತಿ ಬಾರ್ಡರ್ ಸ್ಯಾರೀಸ್ ಒಳಗಡೆ ಎಲ್ಲ ಇಟ್ಬಿಟ್ರೆ ಅದು ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಕಬೋರ್ಡ್ ಒಳಗಡೆ ಒಂಥರ ನಾವು ಸ್ಯಾರೀಸ್ ಇಟ್ಟು ಇಟ್ಟು ಒಂಥರ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತಲ್ಲ, ಆ ಸ್ಮೆಲ್ಲೂ ಸಹ ಕಂಟ್ರೋಲ್ ಆಗುತ್ತೆ. ಸೊ ಈ tips ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾವಿಲ್ಲಿ ಬಾಚಣಿಗೆಗಳು, ನಾವು ತಲೆ ಬಾಚಕ್ಕೆ ಬಾಚಣಿಗೆ ಯೂಸ್ ಮಾಡ್ತೀವಿ. ಈ ರೀತಿ ಹೊಸಾದ ಬಾಚಣಿಗೆ ತಂದಾಗ ಆ ಎಡ್ಜಸ್ಸು ಬಾಚಣಿಗೆ ಕೊನೆ ಬಂದುಬಿಟ್ಟು ತುಂಬ ಶಾರ್ಪ್ ಆಗಿರುತ್ತೆ. ಸೊ ಅದರಿಂದ ತಲೆ ಬಾಚಿದಾಗ ಸೊ ಅದು ಒಂಥರ ನಮಗೆ ನೋವಾಗುತ್ತೆ ಬಾಚ್ಕೊಂಡಾಗ, ತುಂಬ ಹಾರ್ಶ್ ಆಗಿರುತ್ತೆ. ಸೊ ಆ ರೀತಿ ಆಗದೆ ಇರೋ ಹಾಗೆ ನಾವು ಈ ರೀತಿ ಸೊ ನಮ್ಮ ಮನೆಗಳಲ್ಲಿ ಎಲ್ಲರ ಮನೇಲಿ ನೇಲ್ ಪಾಲಿಷ್ ಇದ್ದೇ ಇರ್ತೀವಿ, ನಾವು ಯೂಸ್ ಮಾಡ್ತೀವಿ ಲೇಡೀಸು. ಸೊ ಆ ನೇಲ್ ಪಾಲಿಷ್ ಯಾವ ಕಲರ್ ಆದರೂ ತೊಗೋಬೋದು, ಇಲ್ಲಾಂದರೆ ಈ ರೀತಿ ವೈಟ್ ಕಲರ್ ಥಿನ್ನರ್ ಬರುತ್ತಲ್ಲ ನೇಲ್ ಪಾಲಿಷು, ಆ ವೈಟ್ ಕಲರ್ ನೇಲ್ ಪಾಲಿಷ್ನ ತೊಗೊಂಡಿದ್ದೀನಿ ನಾನಿಲ್ಲಿ. ನಾವು ಬೇಕಾದರೆ ಕಲರ್ ನೇಲ್ ಪಾಲಿಷ್ ಆದರೂ ತೊಗೋಬೋದು. ಸೊ ಅದನ್ನು ಈ ರೀತಿ ಬಾಚಣಿಗೆಗೆ ಕೊನೆಗಿರುತ್ತಲ್ಲ ಅದಕ್ಕೆ ಅಪ್ಲೈ ಮಾಡೋದ್ರಿಂದ ಆ ಶಾರ್ಪ್ನೆಸ್ಸು ಹೋಗುತ್ತೆ, ನೇಲ್ ಪಾಲಿಷು ಅಂಟ್ಕೊಳ್ಳುತ್ತಲ್ಲ, ಸೊ ಆವಾಗ ನಮಗೆ ಶಾರ್ಪ್ನೆಸ್ ಇರಲ್ಲ. ಸೊ ನೀಟಾಗಿ ನಾವು ತಲೆಯನ್ನು ಸಹ ಬಾಚ್ಕೋಬೋದು, ಅದು ಚುಚ್ಕೊಳ್ಳಲ್ಲ ನಮಗೆ. ಈ tips ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಪೇಂಟ್ ಬ್ರಷ್ ತೊಗೊಂಡಿದ್ದೀನಿ. ಸೊ ಈ ರೀತಿ ಪೇಂಟ್ ಬ್ರಷಲ್ಲಿ ಪೇಂಟ್ ಮಾಡೋಕ್ಕೆ ಅಂತ ಮನೆಯಲ್ಲಿ ಇದ್ದೇ ಇರ್ತಾಯಿತ್ತು ಫಸ್ಟೆಲ್ಲ. ಇವಾಗೆಲ್ಲ ಪೇಂಟರ್ಸ್ ಬಂದು ಅವರೇ ರೋಲಲ್ಲಿ ಪೇಂಟ್ ಮಾಡ್ತಾರೆ, ಈ ರೀತಿ ಬ್ರಷ್ ಯೂಸ್ ಮಾಡಲ್ಲ, ಪೇಂಟ್ಗೆ ಅಂತಲೇ ಬೇರೆ ರೋಲ್ ಬಂದಿರುತ್ತೆ. ಸೊ ಇದು ನಮ್ಮ ಮನೆಯಲ್ಲಿ ಇದ್ದೇ ಇರುತ್ತೆ ಪೇಂಟ್ ಬ್ರಷು. ಸೊ ಈ ರೀತಿ ಪೇಂಟ್ ಬ್ರಷ್ ಏನಾದರೂ ಇದ್ದರೆ ಇದರಿಂದ ನಾವು ಡಸ್ಟನ್ನು ನೀಟಾಗಿ ಕ್ಲೀನ್ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ಈ ರೀತಿ ನಾವು ಮೆಸ್ ವಿಂಡೋಸ್ ಎಲ್ಲ ಇರುತ್ತಲ್ಲ, ಆ ವಿಂಡೋಸಲ್ಲಿ ಆ ಮೆಸ್ ಮೇಲೆ ಇರೋ ಆ ಡಸ್ಟನ್ನೆಲ್ಲ ನಾವು ಈಸಿಯಾಗಿ ಪೇಂಟ್ ಬ್ರಷ್ನ ತೊಗೊಂಡು ಈ ರೀತಿ ಮಾಡೋದ್ರಿಂದ ನೀಟಾಗಿ ಆ ಕಿಟಕಿನಲ್ಲಾಗಲಿ ವಿಂಡೋಸಲ್ಲಾಗಲಿ ಆ ಡಸ್ಟ್ ಏನಾದರೂ ಇದ್ದರೆ ಅದನ್ನು ನೀಟಾಗಿ ಕ್ಲೀನ್ ಮಾಡ್ಕೋಬೋದು ಈ ಬ್ರಷನ್ನು ಯೂಸ್ ಮಾಡಿಕೊಂಡು. ಸೊ ಈ ರೀತಿ ಪೇಂಟ್ ಬ್ರಷಿಂದ ನಾವು ನೋಡಿ ಈಸಿಯಾಗಿ ಈ ಕಾರ್ನರ್ಸಲ್ಲೆಲ್ಲ ಸಹ ಕಿಟಕಿ ಕಾರ್ನರ್ಸಲ್ಲಿ ಮತ್ತು ಕಿಟಕಿದು ಆ ಕಂಬಿಗಳೆಲ್ಲ ಇರುತ್ತಲ್ಲ, ಸೊ ಅದ್ರ ಮೇಲೂ ಸಹ ಎಷ್ಟೇ ಡಸ್ಟ್ ಇದ್ದರೂ ನೀಟಾಗಿ ಕ್ಲೀನ್ ಮಾಡ್ಕೊಬಿಡ್ಬೋದು ಈ ಬ್ರಷಿಂದ. ಸೊ ಈ tips ನಿಮಗೆ ಯೂಸ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಇಷ್ಟ ಆದರೆ ಫಾಲೋ ಮಾಡಿ ನೋಡಿ. ಸೊ ನೋಡಿ, ನಾನಂತೂ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಈ ಬ್ರಷಲ್ಲಿ. ನಾನು ಇದನ್ನು ಅದಕ್ಕೆ ಅಂತಲೇ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಾರ್ನರ್ಸಲ್ಲೆಲ್ಲ ತುಂಬ ಚೆನ್ನಾಗಿ ಡಸ್ಟನ್ನು ಕ್ಲೀನ್ ಮಾಡ್ಕೋಬೋದು. ಪೇಂಟ್ ಬ್ರಷು ತುಂಬ ಹಳೇದಾಗಿದೆ, ಹಾಳಾಗಿದೆ ಅಂತ ಬಿಸಾಡೋ ಬದಲು ಈ ರೀತಿ ನಾವು ಪೇಂಟ್ ಬ್ರಷನ್ನು ರೀಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ಸೇಫ್ಟಿ ಪಿನ್ಸು, ನಾನು ಸೇಫ್ಟಿ ಪಿನ್ಸ್ ತೊಗೊಂಡಿದ್ದೀನಿ. ಸೊ ಈ ರೀತಿ ತುಂಬ ಸೇಫ್ಟಿ ಪಿನ್ಸ್ ಇದ್ದಾಗ ಮನೆಯಲ್ಲಿ ನಾವು ಈ ರೀತಿ ಬಾಟ್ಲಲ್ಲಿ ಹಾಕಿ ಇಟ್ಟಿರ್ತೀವಿ. ಸೊ ಕೆಲವು ಸಲ ಏನಾಗುತ್ತೆ ಅಂದರೆ ಅದು ಮಾಯಿಸ್ಟ್ ಥರ ಆಗಿಬಿಟ್ಟು ನಾವು ಇಟ್ಟಿರೋ ಬಾಕ್ಸಲ್ಲೇ ರಸ್ಟ್ ಹಿಡಿದ್ಬಿಟ್ಟಿರುತ್ತೆ. ಸೊ ಆ ರೀತಿ ಆಗದೆ ಇರೋ ಹಾಗೆ ನಾವು ಸೇಫ್ಟಿ ಪಿನ್ಸ್ ಮೇಲೆ ಸ್ವಲ್ಪ ಪೌಡರ್ನ ಉದುರಿಸ್ಬಿಟ್ಟು ಚೆನ್ನಾಗಿ ಆಮೇಲೆ ಈ ರೀತಿ ನಾವು ಸ್ಟೋರ್ ಮಾಡಿ ಇಡೋದ್ರಿಂದ ಅದು ರಸ್ಟ್ ಆಗದೆ ಇರೋ ಹಾಗೆ ಕಂಟ್ರೋಲ್ ಮಾಡ್ಬೋದು friends.
Next tip ಬಂದು.
ನಾನಿಲ್ಲಿ ಸ್ಟವ್ ಹಚ್ಚಿ ಒಂದು ಪಾತ್ರೆನಲ್ಲಿ ನೀರು ಇಟ್ಟಿದ್ದೀನಿ. ಸೊ ನೀರನ್ನು ಕಾಯಕ್ಕೆ ಇಟ್ಟಿದ್ದೀನಿ. ಸೊ ನಾವು ಮನೆಯಲ್ಲಿ ಹೇರ್ ಬ್ಯಾಂಡ್ಸ್ ಎಲ್ಲ ಯೂಸ್ ಮಾಡ್ತೀವಿ. ಹೇರ್ ಬ್ಯಾಂಡ್ಸು ತುಂಬ ದೊಡ್ಡದಾಗ್ಬಿಟ್ಟಿರುತ್ತೆ. ಸೊ ತುಂಬ ಅದು ಚಿಕ್ಕದಾಗಿರೋ ಹೇರ್ ಬ್ಯಾಂಡು ಹೀಗೆ ನಾವು ಹಾಕೋತಾ ಹಾಕೋತಾ ಅದು ಈ ರೀತಿ ದೊಡ್ಡ ದೊಡ್ಡದಾಗಿ ಆಗ್ಬಿಟ್ಟಿರುತ್ತೆ. ಸೊ ಇದನ್ನು ನಾನು ಒಂದು ವಿಡಿಯೋದಲ್ಲಿ ನೋಡಿದೆ, ಅದನ್ನು ಬಿಸಿ ನೀರಲ್ಲಿ ಹಾಕೋದ್ರಿಂದ ಆ ದೊಡ್ಡದಾಗಿರೋ ರಬ್ಬರ್ ಬ್ಯಾಂಡ್ಸ್ ಎಲ್ಲ ಚಿಕ್ಕದಾಗುತ್ತೆ ಅಂತ. ಸೊ ಅದನ್ನು ನಾನಿವತ್ತು ಟ್ರೈ ಮಾಡ್ತಾಯಿದ್ದೀನಿ. ಸೊ ನೋಡಿ, ಈ ರೀತಿ ಅದು ರಬ್ಬರ್ ಥರ ಇರುತ್ತಲ್ಲ, ಆ ರೀತಿ ರಬ್ಬರ್ ಬ್ಯಾಂಡ್ಸ್ ತೊಗೊಂಡ್ರೆ ಮಾತ್ರ ಒಂದು ಸ್ವಲ್ಪ ಚಿಕ್ಕದಾಗುತ್ತೆ, ತುಂಬ ಏನು ಚಿಕ್ಕದಾಗಲ್ಲ. ಸೊ ನಾನು ಟ್ರೈ ಮಾಡಿ ನೋಡ್ತಾ ಇದ್ದೀನಿ ಯಾವ ರೀತಿ ವರ್ಕ್ ಆಗುತ್ತೋ ಇಲ್ವೋ ಅಂತ. ಸೊ ನಾನಿಲ್ಲಿ ನಾವು ತೊಗೊಂಡಿರೋ ರಿಬ್ಬನ್ಸ್ನೆಲ್ಲ ನೋಡಿ ಈ ರೀತಿ ಹೇರ್ ಬ್ಯಾಂಡ್ಸ್ನೆಲ್ಲ ನಾನಿಲ್ಲಿ ನೀರಲ್ಲಿ ಹಾಕ್ಕೋತಾ ಇದ್ದೀನಿ. ನೀರಲ್ಲಿ ಹಾಕಿ ಬಿಸಿ ಆಗುತ್ತಲ್ಲ ನೀರು, ಆ ನೀರಲ್ಲಿ ಹಾಕ್ಬಿಟ್ಟು ಒಂದು ಕುದಿ ಬರೋವರೆಗೂ ಕುದಿಸ್ಕೋತಾ ಇದ್ದೀನಿ. ಕುದಿಸಿದಾದ್ಮೇಲೆ ನಾನು ಸ್ಟವ್ ಆಫ್ ಮಾಡಿ ಆ ನೀರಲ್ಲೇ ಬಿಟ್ಬಿಡ್ತೀನಿ. ನಾವು ಯೂಸ್ ಮಾಡೋ ರಬ್ಬರ್ ಬ್ಯಾಂಡ್ಸನ್ನ ಈ ರೀತಿ ನೀರಲ್ಲಿ ಹಾಕಿ ಕುದಿಸೋದ್ರಿಂದ ಅದರಲ್ಲಿರೋ ಬ್ಯಾಕ್ಟೀರಿಯಾಸ್ ಎಲ್ಲ ಸತ್ತೋಗುತ್ತೆ, ಮತ್ತು ನೀಟಾಗಿ ಅದರಲ್ಲಿರೋ ಗಲೀಜೆಲ್ಲ ಹೋಗಿ ಅದು ನೀಟಾಗಿ ವಾಶ್ ಆಗುತ್ತೆ.
ಈ ರೀತಿ ನಾವು ಮಾಡೋದ್ರಿಂದ ನೋಡಿ, ನಾನಿಲ್ಲಿ ರಬ್ಬರ್ ಬ್ಯಾಂಡ್ಸು ನಿಮಗೆ ತೋರಿಸ್ತಾ ಇದ್ದೀನಿ, ಇಷ್ಟು ದೊಡ್ಡದಾಗಿದೆ. ಸೊ ಇದನ್ನು ಒಂದು ಕುದಿ ಬರೋವರೆಗೂ ಕುದಿಸ್ಬಿಟ್ಟು ನಾನು ಸ್ಟವ್ ಆಫ್ ಮಾಡಿಬಿಡ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿ ಸೈಡ್ಗೆ ಇಡ್ತಾ ಇದ್ದೀನಿ. ಬಿಸಿನೀರಲ್ಲಿ ಹಾಗೆ ಬಿಟ್ಬಿಡ್ತೀನಿ. ಸೊ ಇದರಲ್ಲಿರೋ ಬ್ಯಾಕ್ಟೀರಿಯಾಸು ಸತ್ತೋಗುತ್ತೆ ಮತ್ತು ರಬ್ಬರ್ ಬ್ಯಾಂಡ್ಸು ನೀಟಾಗಿ ಡರ್ಟ್ ಎಲ್ಲ ಹೋಗಿ ಕ್ಲೀನ್ ಆಗುತ್ತೆ. ಸೊ ಇದರಿಂದ ಈ tips ನಿಮಗೆ ಯೂಸ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ರಬ್ಬರ್ ಬ್ಯಾಂಡು ತುಂಬ ಏನು ಚಿಕ್ಕದೇನಾಗಲಿಲ್ಲ, ಒಂದು ರಬ್ಬರ್ ಬ್ಯಾಂಡ್ ಮಾತ್ರ ಆ ಕ್ರೀಮ್ ಕಲರ್ದು ಸ್ವಲ್ಪ ಚಿಕ್ಕದಾಯಿತು ಅಷ್ಟೇ. ಇನ್ನು ಬ್ಲ್ಯಾಕು ಮತ್ತೆಲ್ಲ ತುಂಬ ಅದು ದೊಡ್ಡದಾಗಿರೋದು ಅಷ್ಟೊಂದೇನು ಚಿಕ್ಕದೇನಾಗಲಿಲ್ಲ, ನಾವು ಯೂಸ್ ಮಾಡ್ಬೋದು ಅಷ್ಟೇ. ನೋಡಿ, ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಬಿಸಿನೀರಲ್ಲಿ ಹಾಕಿ ಹೇಗಾಗಿದೆ ಅಂತ. ರಬ್ಬರ್ ಬ್ಯಾಂಡ್ಸನ್ನು ಹೀಗೆ ನಾನೊಂದು ಸ್ವಲ್ಪ ಹೊತ್ತು ಬಿಸಿನೀರಲ್ಲಿ ಹಾಗೆ ಬಿಟ್ಬಿಟ್ಟು ಆಮೇಲೆ ನೀಟಾಗಿ ಇದಕ್ಕೊಂದು ಸ್ವಲ್ಪ ಬೇಕಂದರೆ ನಾವು ಇದಕ್ಕೆ ಒಂದು ಸ್ವಲ್ಪ ಬಿಸಿನೀರಿಗೆ ಸರ್ಫ್ ಪೌಡ್ರು ಅಥವಾ ಶಾಂಪು ಹಾಕಿ ಬಿಟ್ಟರೆ ಇನ್ನೂ ನೀಟಾಗಿ ಕ್ಲೀನ್ ಆಗುತ್ತೆ ರಬ್ಬರ್ ಬ್ಯಾಂಡ್ಸ್ ಎಲ್ಲ. ಸೊ ಈ tips ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ರಬ್ಬರ್ ಬ್ಯಾಂಡ್ಸ್ ಎಲ್ಲ ಹೇಗಾಗಿದೆ. ನೆಕ್ಸ್ಟ್ ಟಿಪ್ ಬಂದು ನಾವು ಅಡುಗೆಗೆ ಯಾವಾಗಲೂ ಬೆಳ್ಳುಳ್ಳಿ ಸುಲ್ಕೋತಾ ಇರ್ತೀವಿ. ಸೊ ನಾನು 2-3 ಥರ ತೋರಿಸಿದ್ದೆ ಬೆಳ್ಳುಳ್ಳಿನ ಯಾವ ರೀತಿ ಈಸಿಯಾಗಿ ಸುಲ್ಕೋಬೋದು ಅಂತ. ಬೆಳಗ್ಗೆ ಹೊತ್ತು ತಿಂಡಿ ಮಾಡ್ಬೇಕಾದ್ರೆ ಅಥವಾ ಮಧ್ಯಾಹ್ನ ಅಡುಗೆಗೆ ಬೇಗ ಬೇಗ ನಮಗೆ ಅಡುಗೆಗೆಲ್ಲ ಬೆಳ್ಳುಳ್ಳಿ ಬೇಕಾಗ್ತಾ ಇರುತ್ತೆ. ಆವಾಗ ನಾವು ಈ ರೀತಿ ಈಸಿಯಾಗಿ ಜಸ್ಟ್ ಕೈಯಲ್ಲಿ ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಸಾಕು. ಈ ರೀತಿ ಕಿಚನ್ ಕೌಂಟರ್ ಟಾಪ್ ಮೇಲೆ ಅಥವಾ ನೆಲದಲ್ಲಿ ಇಟ್ಟು ಪ್ರೆಸ್ ಮಾಡಿದ್ರೆ ಆ ಹೆಸ್ಲುಗಳೆಲ್ಲ ರಿಮೂವ್ ಆಗುತ್ತೆ. ಆಮೇಲೆ ನಾವು ಈ ರೀತಿ ಟಿಫನ್ ಬಾಕ್ಸು, ಸ್ಟೀಲ್ ಬಾಕ್ಸ್ ಅಥವಾ ಯಾವುದಾದ್ರೂ ಈ ರೀತಿ ಟೈಟಾಗಿ ಕ್ಯಾಪ್ ಹಾಕೋ ಟಿಫನ್ ಬಾಕ್ಸ್ ತೊಗೊಂಡು ಅದರೊಳಗಡೆ ನಾವು ಈ ರೀತಿ ಬೆಳ್ಳುಳ್ಳಿನ ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿ ನೋಡಿ ಈ ರೀತಿ ಶೇಕ್ ಮಾಡಬೇಕು. ಈ ರೀತಿ ನಾವು ಚೆನ್ನಾಗಿ ಅಲ್ಲಾಡ್ಸೋದ್ರಿಂದ ಆ ಬೆಳ್ಳುಳ್ಳಿ ಎಲ್ಲ ಬಾಕ್ಸ್ಗೆ ಟಚ್ ಆಗಿ ಟಚ್ ಆಗಿ ಆ ಮೇಲೆ ಇರೋ ಒಟ್ಟೆಲ್ಲ ಬೇಗ ಲೂಸ್ ಆಗಿಬಿಟ್ಟಿರುತ್ತೆ. ಕೆಲವು ಹಾಗೆ ಬಂದು ಬಿಟ್ಟಿರುತ್ತೆ ಒಟ್ಟೆಲ್ಲ. ಸೊ ಆವಾಗ ನಾವು ಈಸಿಯಾಗಿ ಬೆಳ್ಳುಳ್ಳಿನ ಈ ರೀತಿ ಸುಲ್ಕೋಬೋದು ಫ್ರೆಂಡ್ಸ್. ನೋಡಿ, ನಾನು ಜಸ್ಟ್ ಆ ರೀತಿ ಶೇಕ್ ಮಾಡಿದೆ. ಒಂದು ಸ್ವಲ್ಪ ಹೊತ್ತು ಶೇಕ್ ಮಾಡಿದಾದಮೇಲೆ ಬೆಳ್ಳುಳ್ಳಿ ಒಟ್ಟೆಲ್ಲ ಮೇಲೆ ಇರೋದೆಲ್ಲ ಲೂಸ್ ಆಗಿಬಿಟ್ಟಿರುತ್ತೆ. ಸೊ ನಾವು ಹೀಗಂದರೆ ಸಾಕು, ಕೈಯಲ್ಲಿ ಹಾಗೆ ಬೆಳ್ಳುಳ್ಳಿ ಒಟ್ಟೆಲ್ಲ ಬಂದ್ಬಿಡುತ್ತೆ. ಸೊ ಈ ರೀತಿ ನಾವು ಈ ಟಿಪ್ಸ್ನ ಯೂಸ್ ಮಾಡಿ ಬೆಳ್ಳುಳ್ಳಿನ ಈಸಿಯಾಗಿ ಸುಲ್ಕೋಬೋದು ಫ್ರೆಂಡ್. ಈ tips ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾನು ಇಲ್ಲಿ ಖಾರದ ಪುಡಿ ತೊಗೊಂಡಿದ್ದೀನಿ. ನಾವು ಈ ರೀತಿ ಡಬ್ಬದಲ್ಲಿ ಖಾರದ ಪುಡಿನ ಸ್ಟೋರ್ ಮಾಡಿ ಇಟ್ಟಿರ್ತೀವಿ. ತುಂಬ ಜಾಸ್ತಿ ಇದ್ದಾಗ ನಾವೇನು ಮಾಡ್ತೀವಿ ಅಂದರೆ ಯೂಸ್ ಮಾಡ್ತಾ ಮಾಡ್ತಾ ಕೆಲವು ಸಲ ಏನಾಗುತ್ತೆ ಅಂದರೆ ಖಾರದ ಪುಡಿ ಒಳಗಡೆ ಹುಳ ಬಿದ್ದುಬಿಡುತ್ತೆ. ಸೊ ಆ ರೀತಿ ಆಗದೆ ಇರೋ ಹಾಗೆ ನಮ್ಮ ಮನೆಗಳಲ್ಲಿ ಎಲ್ಲರ ಮನೇಲೂ ಹಿಂಗೆ ಇದ್ದೇ ಇರುತ್ತೆ. ಹಿಂಗೆ ಗಡ್ಡೆದಾದರೂ ಪರವಾಗಿಲ್ಲ, ಈ ರೀತಿ ಪೌಡರ್ ಆದರೂ ಪರವಾಗಿಲ್ಲ. ಗಡ್ಡೆ ಆದಾದರೆ ಒಂದು ಸ್ವಲ್ಪ ಪೀಸನ್ನು ಮಾಡಿ ಈ ರೀತಿ ಖಾರದ ಪುಡಿನಲ್ಲಿ ಹಾಕಿ ಇಡೋದ್ರಿಂದ ಅದು ಹುಳ ಬೀಳಲ್ಲ ಮತ್ತು ಫ್ರೆಶ್ ಆಗಿರುತ್ತೆ. ನಾನಿಲ್ಲಿ ಪೌಡರ್ನೇ ಒಂದು ಸ್ವಲ್ಪ ಹಾಕಿ ಚೆನ್ನಾಗಿ ಖಾರದ ಪುಡಿ ಜೊತೆ ಮಿಕ್ಸ್ ಮಾಡಿ ಇಡೋದ್ರಿಂದ ಖಾರದ ಪುಡಿ ಫ್ರೆಶ್ ಆಗಿರುತ್ತೆ ಮತ್ತು ಯಾವುದೇ ರೀತಿ ಹುಳ ಬೀಳಲ್ಲ ಫ್ರೆಂಡ್ಸ್. ಈ tips ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ತವಾ ತೊಗೊಂಡಿದ್ದೀನಿ. ಸೊ ನಾವು ದೋಸೆ ಸುಡ್ತಾ ಇರ್ತೀವಿ, ಚಪಾತಿ ಮಾಡ್ತಾ ಇರ್ತೀವಿ, ಕೆಲವು ಸಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಅಂಟ್ಕೊಂಬಿಟ್ಟಿರುತ್ತೆ ನೋಡಿ. ಮತ್ತು ಸೈಡಲ್ಲೆಲ್ಲ ಆಯಿಲ್ ಹಾಕಿ ನಾವು ಚಪಾತಿ ದೋಸೆ ಸುಡೋದ್ರಿಂದ ಆ ಸೈಡಲ್ಲೆಲ್ಲ ಕಟ್ಟಿಬಿಟ್ಟಿರುತ್ತೆ. ಸೊ ಅದನ್ನು ಈಸಿಯಾಗಿ ನಾವು ಪೇಸ್ಟಿನ ಸಹಾಯದಿಂದ ನಾವು ಕ್ಲೀನ್ ಮಾಡ್ಕೋಬೋದು ಹೆಂಚು ಅಥವಾ ತವಾನ. ಸೊ ನಾನಿಲ್ಲಿ ಫಸ್ಟು ಸ್ಟವ್ ಹಚ್ಚಿ ಹೆಂಚನ್ನ ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ದೀನಿ. ಬಿಸಿ ಮಾಡ್ತಾ ಮಾಡ್ತಾನೆ ನಾನಿಲ್ಲಿ ಉಪ್ಪು ಹಾಕಿದ್ದೀನಿ. ಸುತ್ತಲೂ ಈ ರೀತಿ ಉಪ್ಪನ್ನು ಹಾಕ್ಕೊಂಡು ಆ ಬಿಸಿ ಇರುತ್ತಲ್ಲ ಹೆಂಚು, ನಾವು ಈ ರೀತಿ ಚಾಕು ಆದರೂ ತೊಗೋಬೋದು, ಇಲ್ಲಾಂದರೆ ಈ ರೀತಿ ದೋಸೆ ಚಪಾತಿ ಎತ್ತು ಸೌಟ್ ಇರುತ್ತಲ್ಲ, ಸೌಟು ಅದನ್ನು ತೊಗೊಂಡು ನೀಟಾಗಿ ಸುತ್ತಲೂ ಈ ರೀತಿ ಅದು ಬಿಸಿ ಚೆನ್ನಾಗಿ ಆಗಿರೋದ್ರಿಂದ ಬೇಗ ಆ ಸೈಡಲ್ಲಿರೋದೆಲ್ಲ ಎದ್ದು ಬಂದುಬಿಡುತ್ತೆ. ಸೊ ನೋಡಿ, ಈ ರೀತಿ ಉಜ್ತಾ ಉಜ್ತಾ ನೋಡಿ ಎಷ್ಟು ಕಪ್ಪು ಕಪ್ಪಗಾಗ್ಬಿಟ್ಟಿದೆ. ಸೊ ಅದೆಲ್ಲ ನೀಟಾಗಿ ಬಂದ್ಬಿಡುತ್ತೆ ಸೈಡಲ್ಲಿರೋದು. ಮತ್ತು ಸೆಂಟರಲ್ಲಿ ನಾವು ಸುಟ್ಟು ಸುಟ್ಟು ಒಂಥರ ಬ್ಲ್ಯಾಕಿಶ್ ಆಗಿರುತ್ತಲ್ಲ, ಸೊ ಅದೆಲ್ಲ ಬಂದ್ಬಿಡುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಸೊ ಇದು ನೋಡಿ, ಫುಲ್ಲು ರಬ್ ಮಾಡ್ಕೊಂಡಾದಮೇಲೆ ನಾನು ಇದನ್ನೆಲ್ಲ ನೀಟಾಗಿ ತೆಗೆದುಬಿಡ್ತಾ ಇದ್ದೀನಿ. ನೋಡಿ, ಸೈಡಲ್ಲಿ ಹೀಗಂತ ಇದ್ರೆ ಸಾಕು, ಜಸ್ಟ್ ನಾವು ತುಂಬ ಶ್ರಮನೇ ತೊಗೋಬೇಕಾಗಿಲ್ಲ, ಹಾಗೇ ಕ್ಲೀನ್ ಮಾಡ್ಕೋಬೋದು ದೋಸೆ ಹೆಂಚಿನ. ಈ ರೀತಿ ಹೆಂಚಿನ ಮೇಲೆ ಕಪ್ಪು ಕಪ್ಪಕ್ಕೆಲ್ಲ ಇದ್ದರೆ ನಾವು ದೋಸೆ ಹಾಕಿದಾಗ ಅಥವಾ ಚಪಾತಿ ಹಾಕಿದಾಗೆಲ್ಲ ಅದು ದೋಸೆ ಹೋಗಿ ಹೋಗಿ ಅಂಟ್ಕೋತಾ ಇರುತ್ತೆ ಹೆಂಚಿಗೆ ಅಥವಾ ತವಾಗೆ. ಸೊ ಆ ರೀತಿ ಆಗಲ್ಲ, ನೀಟಾಗಿ ಈ ರೀತಿ ನಾವು ಆವಾಗವಾಗ ಕ್ಲೀನ್ ಮಾಡ್ಕೋತಾ ಇದ್ದರೆ ನೀಟಾಗೂ ಇರುತ್ತೆ ಮತ್ತು ಹೆಂಚು ನೀಟಾಗಿ ಮೇಂಟೈನ್ ಮಾಡ್ಬೋದು ನಾವು. ತವಾನೂ ಸಹ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ನಾವು ಆವಾಗವಾಗ ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ. ಸೊ ನಾನಿಲ್ಲಿ ನೋಡಿ, ಉಜ್ಕೊಂಡಿದ್ನೆಲ್ಲ ಆ ಉಪ್ಪನ್ನೆಲ್ಲ ತೆಗೆದ್ಬಿಟ್ಟೆ. ಉಪ್ಪನ್ನು ತೆಗೆದ್ಬಿಟ್ಟು ನಾನಿಲ್ಲಿ ವಾಶ್ ಏನು ಮಾಡಿಲ್ಲ. ಮತ್ತು ನಾನಿಲ್ಲಿ ತವಾನ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಸ್ಟವ್ ಆನಲ್ಲೇ ಇದೆ. ಸ್ಟವ್ ಆನಲ್ಲಿ ಇಟ್ಕೊಂಡು ಈ ರೀತಿ ಅದ್ರ ಮೇಲೆ ಪೇಸ್ಟ್ ಹಾಕ್ಕೋಬೇಕು. ಪೇಸ್ಟ್ ಹಾಕ್ಕೊಂಡು ನಾನಿಲ್ಲಿ ಲೆಮನ್ ತೊಗೊಂಡಿದ್ದೀನಿ. ಲೆಮನ್ ತೊಗೊಂಡು ನಾನು ಅದನ್ನು ಒಂದು ಸ್ಪೂನ್ಗೆ ಈ ರೀತಿ ಸಿಕ್ಕಿಸ್ಕೊಂಡು ಚೆನ್ನಾಗಿ ಉಜ್ಕೋತಾ ಇದ್ದೀನಿ. ಪೇಸ್ಟನ್ನ ಫುಲ್ಲು ರಬ್ ಮಾಡ್ಕೋತಾ ಇದ್ದೀನಿ. ತವಾ ಫುಲ್ಲು ಈ ರೀತಿ ಸೈಡಲ್ಲೆಲ್ಲ ಈ ರೀತಿ ಉಜ್ಕೋಬೇಕು. ಇಲ್ಲಿ ಲೆಮನ್ ಜ್ಯೂಸ್ ಏನು ಹಾಕ್ಕೊಂಡಿಲ್ಲ, ಬರೀ ಲೆಮನ್ ಸ್ಕ್ವೀಸ್ ಮಾಡಿರೋ ಲೆಮನನ್ನು ತೊಗೊಂಡು ಈ ರೀತಿ ರಬ್ ಮಾಡ್ಕೋತಾ ಇದ್ದೀನಿ. ಸೊ ನಾವು ಲೆಮನಲ್ಲಿ ಅದು ಈ ರೀತಿ ರಬ್ ಮಾಡ್ಕೋಬೋದು, ಇಲ್ಲಾಂದರೆ ನಾವು ಪಾತ್ರೆ ಉಜ್ಜೋ ನಾರು ತೊಗೊಂಡು ಚೆನ್ನಾಗಿ ಈ ರೀತಿ ಉಜ್ಕೋಬೇಕು. ಸೊ ನೋಡಿ, ಇದು ಫುಲ್ ಡ್ರೈ ಆಗಿರೋದ್ರಿಂದ ನಾನು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕಿ ಈ ರೀತಿ ಚೆನ್ನಾಗಿ ಈ ರೀತಿ ಪೇಸ್ಟಿನಲ್ಲಿ ರಬ್ ಮಾಡ್ಕೊಂಡಾದಮೇಲೆ ಇದನ್ನು ನೀಟಾಗಿ ನಾವು ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೋಬೇಕಾದ್ರೆ ಯಾವುದೇ ರೀತಿ ವಿಮ್ ಲಿಕ್ವಿಡ್ ಆಗಲಿ ಸೋಪ್ ಏನೂ ಹಾಕೋದು ಬೇಡ. ಹಾಗೆ ನಾರಿಂದ ಚೆನ್ನಾಗಿ ವಾಶ್ ಮಾಡಿಕೊಂಡ್ರೆ ಅದು ನೀಟಾಗಿ ಕ್ಲೀನ್ ಆಗಿಬಿಡತ್ತೆ. ಸೈಡಲ್ಲೆಲ್ಲ ಕಪ್ಪು ಕಪ್ಪಗೆಲ್ಲ ಹೋಗಿರುತ್ತಲ್ಲ, ಸೊ ಅದು ಸಹ ನೀಟಾಗಿ ಕ್ಲೀನ್ ಆಗಿಬಿಡತ್ತೆ. ನೋಡಿ, ನಾನು ಇಲ್ಲಿ ವಾಶ್ ಮಾಡಿದ್ಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ, ಈ ರೀತಿ ತವಾ ನೀಟಾಗಿ ವಾಶ್ ಆದಮೇಲೆ ನಾವು ಪೇಸ್ಟ್ ಸ್ಮೆಲ್ ಇದೆ ಅಂತ ಅನ್ಸಿದ್ರೆ ತವಾನ ಬಿಸಿ ಮಾಡಿ ಒಂದು ಸ್ವಲ್ಪ ಉಪ್ಪಾಕಿ ವಾಶ್ ಮಾಡಿಕೊಂಡ್ರೆ ಆ ಸ್ಮೆಲ್ಲು ಸಹ ಹೊರ್ಟೋಗ್ಬಿಡುತ್ತೆ. ಸೊ ನಾವು ನೆಕ್ಸ್ಟ್ ಟೈಮ್ ದೋಸೆ ಅಥವಾ ಚಪಾತಿ ಮಾಡಿದಾಗ ಅದು ಯಾವುದೇ ರೀತಿ ಅಂಟ್ಕೊಳ್ಳಲ್ಲ, ತವಾಗೆ ಆಗಲಿ ಹೆಂಚಿಗೆ ಆಗಲಿ. ಸೊ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ನೆಕ್ಸ್ಟ್ ಟಿಪ್ ಬಂದು ನಾವು ಸಾಂಬಾರು ಪುಡಿನ ಈ ರೀತಿ ಬಾಟ್ಲಲ್ಲಿ ಸ್ಟೋರ್ ಮಾಡ್ಕೋಬೇಕಾದ್ರೆ ಒಳಗಡೆಗೆ ಸ್ವಲ್ಪ ಉಪ್ಪನ್ನ ಈ ರೀತಿ ಉದುರಿಸ್ಬಿಟ್ಟು, ಕಲ್ಲುಪ್ಪಾಗಲಿ ಪುಡಿ ಉಪ್ಪಾಗಲಿ ಅದ್ರ ಮೇಲೆ ಈ ರೀತಿ ಸಾಂಬಾರು ಪುಡಿನ ತುಂಬಿಸ್ಕೊಂಡು ಮೇಲೇನೂ ಸಹ ನಾವು ಸ್ವಲ್ಪ ಉಪ್ಪು ಉದುರಿಸೋದ್ರಿಂದ ಫ್ರೆಶ್ ಆಗಿರುತ್ತೆ ಸಾಂಬಾರು ಪುಡಿ, ಯಾವುದೇ ರೀತಿ ಹುಳ ಏನು ಬೀಳಲ್ಲ ಫ್ರೆಂಡ್ಸ್. ಸೊ ಈ tips ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ನಾನು ಮಾಡೋ ವಿಡಿಯೋಸ್ ನಿಮ್ಗೆ ಇಷ್ಟ ಆದರೆ, ಯೂಸ್ಫುಲ್ ಅನ್ಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಮನೆ ಪಕ್ಕದಲ್ಲಿ 2 ಡೇಸಿಂದ ಬೋರ್ ಆಗ್ತಾ ಇರೋದ್ರಿಂದ ತುಂಬ ಸೌಂಡ್ ಇದೆ ಫ್ರೆಂಡ್ಸ್. ಸೌಂಡಲ್ಲಿ ಸ್ವಲ್ಪ ಸೌಂಡ್ ಬರ್ತಾ ಇರುತ್ತೆ. Thank you.